ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತಿನ ಅತ್ಯಂತ ದೊಡ್ಡ breaking news ಅಂದ್ರೆ ರಾಜ್ಯಸಭೆಯಲ್ಲಿ ನಮಗೆ ಬಹುಮತ ಸಿಕ್ಕಿದೆ. ಆ ಬಹುಮತ ಸಿಕ್ಕಿದ ಖುಷಿಯಲ್ಲಿ ನಾನು ಇವತ್ತಿನ ವಿಡಿಯೋವನ್ನ ಮಾಡ್ತಿದ್ದೇನೆ. ಯಾರೋ ದೊಡ್ಡ ಜ್ಯೋತಿಷ್ಯರು ಹೇಳಿದ್ರಂತೆ ನರೇಂದ್ರ ಮೋದಿ ಅವರು ಅನಾರೋಗ್ಯಕ್ಕೊಳಗಾಗಿ ಆ ರಾಜೀನಾಮೆ ಕೊಡ್ತಿದ್ದಾರೆ ಅಂತೇಳಿ. ಯಾರು ಅದನ್ನ ನಂಬೇಡಿ ಸರ್. ಯಾಕೆ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರಿಗೆ ನಾಳೆ ನನಗೆ ಈ ಪ್ರಧಾನ ಪಟ್ಟ ಬೇಡ ಅಂತ ಹೇಳಿದ್ರೆ ಅವರು ಪ್ರಧಾನಮಂತ್ರಿಯಾಗಿ ಇರೋದಿಲ್ಲ, ಅವ್ರು ಕೆಳಗಿಳಿತಾರೆ. ಅಮಿತ್ ಶಾ ಕೂಡ ಅದೇ ಒಂದು ಮೆಂಟಾಲಿಟಿ ಹೊಂದಿದವರು. ಅವತ್ತು ಅಟಲ್ಜಿ, ಲಾಲ್ ಕೃಷ್ಣ ಅಡ್ವಾಣಿ ಅವರು ಹೇಗಿದ್ರು, ಇವತ್ತಿನ ದಿನಕ್ಕೆ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಹಾಗೆ. ರಾಜ್ಯಸಭೆಯಲ್ಲಿ ಯಾಕೆ ಬಹುಮತ, ಸ್ಪಷ್ಟ ಬಹುಮತ ಸಿಕ್ಕಿದ್ದನ್ನ ನಾವು ಖುಷಿಯಿಂದ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿದ್ರೆ ಎಷ್ಟು ಕ್ರಮಗಳು, ಇನ್ನೇನು ಎಲ್ಲಾ ನಿಯಮಗಳು, ಒಂದಿಷ್ಟು ಯೋಜನೆಗಳೆಲ್ಲ ಪೆಂಡಿಂಗ್ ಇದೆಯೋ, ಯಾವ ಯಾವ ಫೈಲ್ಗಳು ಪೆಂಡಿಂಗ್ ಇದೆಯೋ ಅವೆಲ್ಲದೂ ಕೂಡ ರಾಜ್ಯಸಭೆಯಲ್ಲಿ ಇಷ್ಟು ದಿನ ಫೇಲ್ ಆಗಿ ಹೋಗ್ತಿತ್ತು. ಸೊ ನಮಗೆ ಕಾನೂನಿನ ಪ್ರಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ಅದನ್ನ ತಗೊಂಡ್ ಬರ್ಬೇಕಿತ್ತು. ಬಟ್ ಈಗ ಆ ಪರಿಸ್ಥಿತಿ ಇಲ್ಲ, ರಾಜ್ಯಸಭೆಯಲ್ಲಿ ಕೂಡ ಪಾಸ್ ಆಗಿ ಹೋಗುತ್ತೆ ಅಂತ ಹೇಳೋದನ್ನ ಈ ಮೂಲಕ ನಾನು ನಿಮ್ಗೆಲ್ರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ತುಂಬಾ ಜನ ಕ್ಲಬ್ ಹೌಸ್ಗಳಲ್ಲಾಗಿರ್ಬೋದು, ಫೇಸ್ಬುಕ್ ಅಲ್ಲಾಗಿರ್ಬೋದು, ಅಥವಾ ಬೇರೆ ಬೇರೆ ಅವರವರ ಪೇಜಿನಲ್ಲೆಲ್ಲ ಮೈ ಹೊರ್ಕೊಂಡಿದ್ರು, ಹತ್ತು ವರ್ಷ ಕುತ್ಕೊಂಡು ಏನ್ ಮಾಡಿದ್ರು, ಹತ್ತು ವರ್ಷ ಕುತ್ಕೊಂಡು ಏನ್ ಮಾಡಿದ್ರು ಅಂತ ಹೇಳಿ. ಸ್ವಾಮಿ, ಇನ್ನು ಐದು ವರ್ಷದ ಒಳಗಡೆ ಏನಾಗುತ್ತೆ ಅಂತ ಹೇಳೋದನ್ನ ಸೂಚಿಸುವಂತ ಸಂದರ್ಭ ಇವತ್ತು ನನಗ್ ಒದಗಿ ಬಂದಿದ್ದಕ್ಕೆ, ನಿಮ್ಗೆಲ್ರೂ ಹೇಳ್ತಿರೋದಕ್ಕೆ ಭಾರಿ ಖುಷಿ ಆಗ್ತಾ ಇದೆ. ನಾನು ಅವತ್ತು ಕೂಡ ಹೇಳಿದ್ದೆ, ಇವತ್ತು ಕೂಡ ಹೇಳ್ತಿದ್ದೇನೆ. ವಿಷಯ ಇಷ್ಟೇ, ಯಾವಾಗ ರಾಜ್ಯಸಭೆಯಲ್ಲಿ ನಮ್ಗೆ ಬಹುಮತ ಇರ್ಲಿಲ್ವೋ ಆಗ ಕೆಲವು ಬಿಲ್ಲುಗಳು ಪಾಸ್ ಆಗ್ತಿರ್ಲಿಲ್ಲ, ಕೆಲವು ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ನಿಮಗೆ ಮಥುರಾ ಬೇಕು, ನಿಮ್ಗೆ ಕಾಶಿ ಬೇಕು, ನಿಮಗೆ ಎಲ್ಲವೂ ಬೇಕು ಅಂತ ಹೇಳಿದ್ರೆ ನೀವು ಎಲ್ಲೆಲ್ಲೋ ಕುತ್ಕೊಂಡು ಮೈ ಹೊರ್ಕೊಳ್ಳೋದ್ರಿಂದ ಏನೂ ಸಾಧನೆ ಆಗೋದಿಲ್ಲ. ರಾಜ್ಯಸಭೆಯಲ್ಲಿ ಫೇಲ್ ಆದಂತಹ ಬಿಲ್ಲುಗಳ ಸಂಖ್ಯೆ ಕೇಳಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಈಗ ನಾವು ಪವರ್ಫುಲ್ ಕೇಂದ್ರ ಸರ್ಕಾರವನ್ನ ಹೊಂದಿದ್ದೇವೆ. ಸಂಖ್ಯೆ ಕಮ್ಮಿ ಇರ್ಬೋದು, ಬಟ್ ರಾಜ್ಯಸಭೆಯಲ್ಲಿ ವಿನ್ ಆಗಿದ್ದೇವೆ. ರಾಜ್ಯಸಭೆಯಲ್ಲಿ ವಿನ್ ಆಗೋದ್ರಿಂದ ಏನಾಗ್ಬೋದು ಅಂತ ಕೇಳೋದಕ್ಕೆ ಇನ್ನು ಮಥುರಾವು ನಮ್ಮದೇ, ಕಾಶಿಯು ನಮ್ಮದೇ, ಯಾವ ಯಾವ ಪುರಾತನ ದೇವಸ್ಥಾನಗಳಿದೆಯೋ ಅದೆಲ್ಲವೂ ನಮ್ಮದೇ. ಭಾರತ ದೇಶ ಭಾರತವಾಗಿಯೇ ಇರ್ಲಿಕ್ಕೆ ಇವತ್ತಿನ ರಾಜ್ಯಸಭೆಯ ನಿರ್ಣಯ ಕೂಡ ಒಂದಾಗತ್ತೆ. ಹಾಗೂ ಯಾರ್ಯಾರೋ ಮೋದಿ ಅವರಿಗೆ ಅನಾರೋಗ್ಯ ಅಂತಿದ್ದೀರೋ ಅವರಿಗೆಲ್ರಿಗೂ ಅನಾರೋಗ್ಯ ಕಾಡ್ಲಿ, ಅವ್ರಿಗೆ ಅನಾರೋಗ್ಯ ಬಂದ್ರೆ ದೇಶಕ್ಕೆ ತುಂಬಾ ಆರೋಗ್ಯ ಭಾಗ್ಯ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಈ ಕಾಲದಲ್ಲಿ ಸುಗಮವಾಗಿ ಆಗ್ತಾ ಇದೆ. ಐದು ವರ್ಷ ಇನ್ನು ನಮಗೆ ಸಾಕು, ನಾನು ಮೊನ್ನೆ ಹೇಳಿದ ಭವಿಷ್ಯ ನಿಜ ಆಗ್ಲಿ ಅಂತ ಹೇಳ್ತಾ, ಯಾರ್ಯಾರಿಗೆ ಹೊಟ್ಟೆ ಉರಿತಿತ್ತೋ, ಹತ್ತು ವರ್ಷ ಕುತ್ಕೊಂಡು ಏನ್ ಮಾಡಿದ್ರಿ, ಕಿಸ್ದಿದ್ರ ಅಂತ ಕೇಳ್ತಿದ್ರೋ ಅವರಿಗೆಲ್ರಿಗೂ ಕೂಡ ಕೃಷ್ಣಾರ್ಪಣ ಮಸ್ತು. ಶ್ರೀಮದ್ ವೆಂಕಟರಮಣ ಗೋವಿಂದ ಗೋವಿಂದ. ಹೇಗಿದೆ breaking news? ಜೊತೆಗೆ ಇನ್ನೊಂದು breaking news ಅನ್ನ ಕೊಡ್ತೇನೆ. ಹೊಸ ಪ್ರಧಾನಿ ಅಥವಾ ಹೊಸ ಗೃಹ ಸಚಿವ ಅಥವಾ ಹೊಸದಾದ ಒಂದು ಮುಖ ಎನ್ ಡಿ ಎದಲ್ಲಿ ಅರಳಿದೆ. ಆ ಮುಖ ಯಾರದ್ದು ಅಂತ ಹೇಳೋದನ್ನ ಗೂಗಲಿಗೆ ಹೋಗಿ ಹುಡುಕಿ ಅಮಿತ್ ಶಾ ಅವರ ಮಗ ಅಂತ ಹೇಳುವಂತ ಕ್ಲೂವನ್ನ ಮಾತ್ರ ಕೊಡ್ತಿದ್ದೇನೆ. ಹೇಗಿದೆ ಜೋಶ್? How is the josh? Hi sir, Jai Hind, ಬೋಲೋ ಭಾರತ್ ಮಾತಾ ಕಿ ಜೈ. ಇನ್ನೊಮ್ಮೆ ಶ್ರೀಮದ್ ವೆಂಕಟರಮಣ ಗೋವಿಂದ ಗೋವಿಂದ ಕೃಷ್ಣಾರ್ಪಣಮಸ್ತು.